ನಮ್ಮದು ಟೂ ಟೆನ್ನು ಎಕ್ಸ್ಪಲ್ಸ್ದು ನಿಮಗೆ ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ದೆ ಎಲ್ರಿಗೂ. ಅದು ಈಗ ಬಂದಿದೆ. ಕ್ರ್ಯಾಶ್ ಗಾರ್ಡು ಮತ್ತು ಟಾಪ್ ಬಾಕ್ಸು ಗ್ರಿಲ್ ಬರುತ್ತಲ್ಲ, ಅದೆಲ್ಲ ಹಾಕ್ಸಿದ್ದೀನಿ. ಅದು ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದೆ ನೋಡಿ ನಮ್ಮ ಗಾಡಿ. ಅದು ಆಲ್ರೆಡಿ ನೆನ್ನೆ ಫಿಟ್ ಮಾಡಿಸಿದೆ. ಮೋಟೋ ಕೇರ್ದು ಚೆನ್ನಾಗಿದೆ ಅದು ಎಲ್ಲ ನೋಡಿ, ಹೊಸ್ದಾಗಿ ಫಿಟ್ಟಿಂಗ್ ಮಾಡಿಸಿದ್ದಾರೆ. ನಿಮ್ಗೆ ಏನೇ ಸ್ಪೇರ್ ಬೇಕು ಅಂದರೆ ನಮಗೆ ಮೆಸೇಜ್ ಹಾಕಿರಿ. ಅಡ್ರೆಸ್ ಎಲ್ಲ ಹಾಕ್ತೀನಿ, ಅಡ್ರೆಸ್ ನೋಡಿ. ಏನೇ ಡೌಟ್ಸ್ ಇದ್ದರೂ ನನ್ನ ಕೇಳಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ನೋಡಿ ಎಲ್ಲ ಇನ್ನೂ ಫಿಟ್ ಮಾಡಿಸ್ತೀನಿ. ಇನ್ನೂ ಟಾಪ್ ಬಾಕ್ಸು ಮತ್ತು ಇದು ಬಂದಿಲ್ಲ, ಇನ್ನೊಂದು ಎರಡು ದಿವಸ ಮೂರು ದಿವಸ ಆಗುತ್ತೆ ಅಂತ ಬರೋಕ್ಕೆ. ಅದು ಬಂದಮೇಲೆ ಓವರಾಲ್ ಎಲ್ಲ ಹಾಕ್ಸ್ಬೇಕು. ಇದು ಗ್ರಿಲ್ ಬರುತ್ತೆ, ಇದು ಇದೊಂದು ಗ್ರಿಲ್ ಒಂದು ಚೇಂಜ್ ಮಾಡಿಸ್ಬೇಕು. ಇದಕ್ಕೆ ಮುಂದೆ ಗ್ರಿಲ್ ಒಂದು ಹಾಕಿಸ್ತೀನಿ, ಮತ್ತು ಫಾಗ್ ಲ್ಯಾಂಪ್ಸ್ ಹಾಕಬೇಕು. ಮೊಬೈಲ್ ಹೋಲ್ಡ್ರ್ ಹಾಕ್ಸಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಇದೆ. ಟ್ಯಾಂಕ್ ಬ್ಯಾಗ್ ಬರುತ್ತೆ, ನೋಡೋಣ ಏನೇನಾಗುತ್ತೆ ಅಂತ. ನಮ್ಮ ಹತ್ರನೂ ಟೈಮ್ ಇಲ್ಲ ಈಗ ಮಾಡ್ಸೋಕ್ಕೆ. ಮಾನ್ಸೂನ್ ರೆಡಿ ಹೋಗೋಕ್ಕೆ ರೆಡಿ ಆಗ್ತಿದ್ದೀನಿ. ನೋಡೋಣ ಫೈನಲ್ ಆಗಿ ಯಾವ ಥರ ಆಗುತ್ತೆ ಅಂತ ಹೇಳ್ತೀನಿ, ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಗಾಡಿ ಫಸ್ಟ್ ಸರ್ವಿಸ್ ಬಂದಿದೆ, ನೋಡ್ಬೋದು ನೀವು ಇಲ್ಲಿ ಬ್ಲಿಂಕ್ ಆಗ್ತಿದೆ. ಫಸ್ಟ್ ಸರ್ವೀಸು ಫೈವ್ ಹಂಡ್ರೆಡ್ ಕಿಲೋಮೀಟ್ರಿಗೆ ಮಾಡಿಸ್ಬೇಕಿತ್ತು, ಆಲ್ರೆಡಿ ಸಿಕ್ಸ್ ಹಂಡ್ರೆಡ್ ಏನೋ ಆಗ್ತಾಯಿದೆ. ಫೋನ್ ಮಾಡಿದ್ರು ಶೋರೂಮ್ ಅವರು, ಫಸ್ಟ್ ಸರ್ವಿಸ್ ಫೈವ್ ಹಂಡ್ರೆಡ್ ಕಿಲೋಮೀಟ್ರಿಗೆ ನೀವು ತೊಗೊಂಬರ್ಬೇಕು ಸರ್ ಅಂತ. ನೋಡೋಣ, ನಾಳೆ ನಾಡಿದ್ದಂಗೆ ನಮಗೆ ಟೈಮ್ ಇಲ್ಲ, ಟೈಮ್ ಸಿಕ್ಕಾಗ ತೊಗೊಂಡೋಗ್ಬಿಡ್ತೀನಿ ಗಾಡಿ. ಅದು ಬ್ಲಿಂಕ್ ಆಗ್ತಿದೆ ಇಲ್ಲಿ ನೋಡಿ. ಓಕೆ ಸರಿ ಗೈಸ್, ಬಾಯ್.